ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಯಾವುದು ಅತಿಥಿ ಉಪನ್ಯಾಸಕರ ಪ್ರಥಮ ದರ್ಜೆ ಕಾಲೇಜಿನ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಜನರ ಸಮಸ್ಯೆಯನ್ನು ಮುಂದಿಟ್ಕೊಂಡು ಮೂರು ದಿವಸ ಆಯ್ತು ಅಂತ ಕಾಣಿಸುತ್ತೆ ಪಾದಯಾತ್ರೆ ಮಾಡಿ ತುಮಕೂರಿನಿಂದ ಶುರು ಮಾಡಿ ಈಗ ನೆಲಮಂಗಲಕ್ಕೆ ಬಂದಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಶಾಂತಿಯುತವಾದ ಮೆರವಣಿಗೆ ಮೊದಲನೇದಾಗಿ ಸರ್ಕಾರ ಕೇಳೋದು. ಆಮೇಲೆ ಹತ್ತಾರು ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆ, ಸ- ಸಮಸ್ಯೆ ಅಂದ್ರೆ ಬದುಕಿನ ಸಮಸ್ಯೆ, ಭವಿಷ್ಯದ ಮಕ್ಕಳ ಭವಿಷ್ಯದ ಸಮಸ್ಯೆ. ಇವರೆಲ್ಲರೂ ಕೂಡ ಯಾವುದೇ ಒಂದು ಓವರ್ ಲುಕ್ ಮಾಡಿ ದುಡ್ಡು ಕೊಟ್ಬಿಡಿ, ಕೆಲಸ ಮಾಡಿದ್ರು ಕಾಸು ಕೊಟ್ಬಿಡಿ ಅಂತ ಕೇಳೋಲ್ಲ. ಕೆಲಸವನ್ನು ಮಾಡಿ ದಕ್ಷತೆಯಿಂದ ಅದಕ್ಕೆ ಸಿಗಬೇಕಾದ ಫಲ ಬೇರೆಯವ್ರಿಗೆ ಸಿಕ್ಕ ಹಾಗೆ ಸಿಗದೇ ಇರೋದ್ರಿಂದ ಮತ್ತು ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯಗಳು ಮತ್ತು ತಮ್ಮ ಭವಿಷ್ಯಕ್ಕೂ ತೊಂದರೆ ಆಗೋದ್ರಿಂದ ಈ ಹನ್ನೊಂದು ಸಾವಿರದ ಪ್ರತಿನಿಧಿಗಳಾಗಿ ಇವತ್ತು ಪಾದಯಾತ್ರೆಯನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಕ್ಕೆ ಬಂದಿದ್ದಾರೆ. ಅದಕ್ಕೆ ನಾನು ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ ತೀರ್ಮಾನ ಯಾಕೆ ಮಾಡೋದು ಅಂದ್ರೆ, ಇದೇ ತರ ಇದೇ ತರ ಕಾಸು ಗುತ್ತಿಗೆ ಅಥವಾ ಅರೆ ಗುತ್ತಿಗೆ ಅಥವಾ ಸ್ಟಾಪ್ ಗ್ಯಾಪು ಅಥವಾ ಅತಿಥಿ ಏನಿತ್ತು ಅದನ್ನ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಜನನ ಡೆಲ್ಲಿಯಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕಾಯಂ ಮಾಡಿದ್ದೀವಿ. ಆಮ್ ಆದ್ಮಿ ಪಾರ್ಟಿಗೆ ಸಾಧ್ಯ ಇರೋದು ಕರ್ನಾಟಕ ರಾಜ್ಯಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ನಾವು ಕೇಳಕ್ ಬಂದಿದ್ದೀವಿ. ಹತ್ತೊಂಬತ್ತು ಸಾವಿರ ಜನ, ಇದು ಸುಳ್ಳು ಹೇಳ್ತಾ ಇಲ್ಲ ನಾನು. ಹರಿಯಾಣದಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಪಂಜಾಬ್ನಲ್ಲಿ ಈಗ ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಬಡ್ಜೆಟ್ ಅಂತ ಏನ್ ಹೇಳ್ತೀವಿ, ದುಡ್ಡು ದುಡ್ಡು ಅಂತೀವಿ. ಕಳ್ಳತನ ಮಾಡೋ ದುಡ್ಡು, ಕದಿಯೋ ದುಡ್ಡು, ಲೀಕೇಜ್ ಆಗೋ ದುಡ್ಡು, ಗುತ್ತಿಗೆ ಇಲ್ಲಿ ಕಮಿಷನ್ ತಗೊಳ್ಳೋ ಈ ಭ್ರಷ್ಟಾಚಾರವೆಲ್ಲ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ಇದು ಮಾಡಕ್ ಸಾಧ್ಯ ಆಗುತ್ತೆ ಯಾವುದೇ ಸರ್ಕಾರ ಸಾಲ ಮಾಡೋಕ್ಕಿಲ್ಲ.
ಮೊಬೈಲ್ ಸೆಕೆಂಡ್ ಯಾರು ನಿಮ್ದಣ್ಣ?
ಆಮೇಲೆ ಇನ್ನೊಂದು ಎಲ್ಲಕ್ಕಿಂತ ಹೆಚ್ಚು ನಮ್ದು ಯಾವುದೇ ಕಾಯ್ದೆಗಳು ಕಾನೂನುಗಳು ಕಾನೂನಾಗಿರಬಾರ್ದು, ಅನುಕೂಲಕ್ಕಿರ್ಬೇಕಲ್ವ. ಸಮಾಜದ ಹಿತದೃಷ್ಟಿಯಿಂದ ಕಾನೂನು ಇರಬೇಕೇ ಹೊರತು ಸಮಾಜ ಘಾತಕ ಕೆಲಸಕ್ಕೆ ಇರಬಾರ್ದು ಅನ್ನೋದು ನಮ್ಮ ವಾದ. ಇವ್ರು ಏನು ಮಾಡ್ತಾ ಇದ್ದಾರೆ ಈಗ, ಹನ್ನೊಂದು ನಾನೂರ ಮೂವತ್ತು ಕಾಲೇಜ್ಗಳು, ಹನ್ನೊಂದು ಸಾವಿರ ಅಂದಾಜು ಕೊಟ್ಟಿರ್ತಕ್ಕಂಥದ್ದು. ಇದು ನೋಡಿ, ಇನ್ನೂ ಒಂದ್ಸತಿ ಎಲ್ಲ ಒಂದ್ ಕಡೆ ಸುಪ್ರೀಂ ಕೋರ್ಟ್ನಲ್ಲೂ ಆದೇಶ ಆಗಿದೆ, ಇಲ್ಲೆಲ್ಲ ಕಾಯಿ ಮಾಡಿಸ್ಬೇಕು ಅಂತ. ಯಾವುದೋ ಒಂದು ಉಮಾ ಕರ್ನಾಟಕ ಮತ್ತು ಉಮಾದೇವಿ ಪ್ರಕರಣದಲ್ಲೂ ಕೂಡ ತೀರ್ಮಾನ ಆಗಿದೆ. ಇದಲ್ಲದೆ ಸಾವಿರದ ಒಂಬೈನೂರ ಎಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತಾರು, ಎರಡ್ ಸಾವಿರದ ಮೂರರಲ್ಲೂ ಕೂಡ ಈ ತರದ ತೀರ್ಮಾನಗಳನ್ನು ಮಾಡಿ ಕೊಟ್ಟಿದ್ದೀರಿ ಅನುಕೂಲಗಳನ್ನು. ಅಂದ್ರೆ ಯಾಕೆ ನಮ್ಮ ಹತ್ರ ದಾಖಲೆ ನಿದರ್ಶನಗಳಿದಾವೆ ಅಲ್ವರ? ಅದಲ್ಲದೆ ಬೇರೆ ಬೇರೆ ತರದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಆಮೇಲೆ ಮೊರಾರ್ಜಿ ದೇಸಾಯಿ ಶಾಲೆಗಳು ಇವಕ್ಕೆಲ್ಲ ಕೊಟ್ಟಿದ್ರು. ಇಲ್ಲಿ ಯಾಕೆ ನಿಮ್ಮದು ಮೀನಾಮೇಷ ಅಂತ ಅಂದ್ರೆ, ಇವತ್ತಿನ ಸರ್ಕಾರದಲ್ಲಿ ನಿಮ್ಮ ಮಾನ್ಯ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬೇಡ್ಕೋತಾ ಇದ್ದೀನಿ ನಾನು ಇವ್ರ ಪರವಾಗಿ. ಕೊಡೋದಕ್ಕೆ ಸಾಧ್ಯ ಇದೆ, ಕೊಡಕ್ ಸಾಧ್ಯ ಇಲ್ಲ ಅನ್ನೋದಕ್ಕಿಂತ ಸಾಧ್ಯ ಮಾಡ್ಬೇಕು ನೀವು. ಸಾಧ್ಯವನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು ಎಷ್ಟು ಸಂವಿಧಾನವನ್ನೇ ಎಷ್ಟೋ ಸರಿ ತಿದ್ದುಪಡಿ ಮಾಡಿದೀವಿ. ನಮ್ಮ ಕಾನೂನು, ಆಮೇಲೆ ಕಾನೂನು ಇರೋದು ಯಾರಿಗೆ? ನಮಗಲ್ವಾ? ಒಂದು ಕಾನೂನು ಸರಿ ಹೋಗ್ಲಿಲ್ಲ ಅಂದ್ರೆ ತಿದ್ದುಪಡಿ ಮಾಡ್ಬೇಕು. ಆ ದೃಷ್ಟಿಯಿಂದ ಇವತ್ತು ಆಮ್ ಆದ್ಮಿ ಪಾರ್ಟಿ ಇವರು ಕೇಂದ್ರದಲ್ಲಿ ಕೇಜ್ರಿವಾಲ್ ರವರು ಮಾಡಿರ್ತಕ್ಕಂಥ ಸಾಧನೆಯನ್ನು ನಿಮ್ ಕಣ್ಣೆದುರಿಗಿರೋದ್ರಿಂದ ನೀವು ಫ್ರೀ ತಗೊಂಡಿದ್ದೀರ. ಕೇಜ್ರಿವಾಲ್ ರವರು ಫ್ರೀ ಎಲ್ಲವನ್ನು ಕಾಪಿ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದ್ರಲ್ಲ, ಇದನ್ನು ಮಾಡಿ.
ಕೇಜ್ರಿವಾಲ್ ಅವ್ರು ಕೊಟ್ಟವ್ರು ಹತ್ತೊಂಬತ್ತು ಸಾವಿರ ಹನ್ನೊಂದು ಸಾವಿರ ಕೊಡಕ್ಕೆ ನನಗೇನು ಕಷ್ಟ ಆಗಿದೆ ಅಂತ ಮಾಡಿ ದೊಡ್ಡವರಾಗ್ತೀರಾ, ಆಮೇಲೆ ದೊಡ್ಡ ಹೆಸರು ಬರುತ್ತೆ ನಿಮ್ಗೆ. ಇವತ್ತಿನ ದಿವಸ ಏನಿದೆಯೇ ಒಬ್ಬ ನೇತಾರ ಅಂತ ಅದಕ್ಕಿಂತ ಹೆಚ್ಚು ಚಾಪ ಆಗುತ್ತೆ. ಅವೆಲ್ಲಕ್ಕಿಂತ ಇವ್ಯಾವುದೂ ಹೋರಾಟ ನಿಮಗೆ ಹೆಸರು ಬರೋದಕ್ಕಲ್ಲ, ಇವರ ಬದುಕು ಭವಿಷ್ಯದ ಬಗ್ಗೆ ಬಹಳ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಬೆಂಗಳೂರು ತನಕ ಯಾವುದೂ ಅಹಿತಕರ ಘಟನೆಗಳು ನಡೀದೇ ಇರೋ ರೀತಿಯಲ್ಲಿ ಮೆರವಣಿಗೆ ನಡೀಲಿ. ಪೊಲೀಸ್ನವರಲ್ಲೂ ಮನವಿ ಮಾಡ್ತೀನಿ, ಇದು ಯಾವುದೇ ಒಂದು ದರೋಡೆ ಮಾಡೋಕ್ಕೋ ಕಳ್ತನ ಮಾಡೋಕ್ಕೋ ಮೋಸ ಮಾಡೋಕ್ಕೋ ನಾವ್ಯಾರೂ ಬಂದಿಲ್ಲ, ನಮ್ಮ ಹಕ್ಕೊತ್ತಾಯಕ್ಕೋಸ್ಕರ ಬಂದಿರೋದ್ರಿಂದ ಈ ಮಠದ ಆಶೀರ್ವಾದ, ಸಿದ್ಧಗಂಗಾ ಮಠದ ಆಶೀರ್ವಾದವು ನಮಗಿರೋದ್ರಿಂದ ನನಗೇನು ನಿನ್ನೆ ದಿವಸ ನನಗೆ ಸಂತೋಷ, ಅಭಿನಂದಿಸ್ತೀನಿ. ಹೊರಟ್ಟಿಯವರು ಇವತ್ತು ಅಪ್ಪರ್ ಹೌಸಿನ ಚೇರ್ಮನ್, ಅವ್ರಿಗೆ ಇದು ಬಹಳ ಮಾಹಿತಿ ಇದೆ. ಯಾಕಂದ್ರೆ ಹಿಂದೆ ಅವರು ಎಜುಕೇಷನ್ ಮಂತ್ರಿಗಳು ಆಗಿದ್ದರು ಮತ್ತು ಇದ್ರ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿರ್ತಕ್ಕಂಥವ್ರು. ಆದ್ರಿಂದ ಇವೆಲ್ಲವೂ ಕೂಡಿ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಪತ್ರವನ್ನು ಬರಿತೀನಿ. ನಾಳೆ ನಿಮ್ಮ ಕಾರ್ಯಕ್ರಮ ಅಲ್ಲಿ ಸೇರಿದಾಗ ಬಂದು ಸುದೀರ್ಘವಾಗಿ ಮಾಧ್ಯಮದ ಮುಖೇನ ಮುಖ್ಯಮಂತ್ರಿಗಳಿಗೆ ತಲುಪಿಸೋಣ ಅಂತ ಹೇಳಿ, ಈಗ ಸುಸೂತ್ರವಾಗಿ ನಿಮ್ಮ ಆರೋಗ್ಯ ಎಷ್ಟು ಇಕ್ಕಟ್ಟು ಬಿಕ್ಕಟ್ಟು ಆಗಿದ್ರೂ ಕೂಡ ಆ ನೋವನ್ನು ಅನುಭವಿಸ್ಕೊಂಡು ಕೆಲವರು ಬಂದಿಲ್ಲದೆ ಇರ್ಬೋದು, ಎಲ್ಲರೂ ಪರವಾಗಿ ಹನ್ನೊಂದು ಸಾವಿರ ಜನರ ಪರವಾಗಿ ನೀವು ಮಾಡ್ತಿರೋ ಕೆಲಸ ಯಶಸ್ಸನ್ನು ಕಾಣಲಿ ಅಂತ ನಾನು ಭಗವಂತನಲ್ಲೂ ಪ್ರಾರ್ಥನೆ ಮಾಡ್ತೀನಿ ಮತ್ತು ನಾವು ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ. ಧನ್ಯವಾದ.